ನೋಡಿ, ಜನಗಳಿಗೆ ಒಂದು ಆತಂಕ ಇತ್ತು, ಕ್ಯಾನ್ಸರ್ ಬಂದರೆ ಅಷ್ಟೇ ಒಂದು ಕತೆ, ಕ್ಯಾನ್ಸರ್ ಬಂದರೆ ಡಮಾರ್ ಅನ್ನೋದು. ಇವತ್ತು ನಾನು karnataka ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ ನನ್ನ ರೂ ಚೇಂಬರ್ ಮುಂದೆ ಒಂದು ಬೋರ್ಡ್ ಹಾಕ್ಕೊಂಡಿದ್ದೀನಿ, cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. ಬಟ್ ಶೀಘ್ರ ಪತ್ತೆ ಆಗೋದು ಹೆಂಗೆ? ಕೆಲವು ವಾರ್ನಿಂಗ್ ಸೈನ್ಸ್ ಅಂತೀವಿ ನಾವು. ಇವಾಗ ಯಾರೇ ಒಂದು ಹೆಣ್ಣು ಮಗಳು ten percent of weight loss, ಅರವತ್ತು ಕೆ ಜಿ ಇರ್ತಾರೆ, ಆರು ಕೆ ಜಿ ಕಡಿಮೆ ಆಗೋಗ್ತಾರೆ, ಲಾಸ್ ಆಫ್ ವೆಯ್ಟ್ ಅಂತೀವಿ. ಲಾಸ್ ಆಫ್ ಅಪಿಟೈಟ್, ಚೆನ್ನಾಗಿ ಉಣ್ತಿದ್ದವರು ಯಾಕೋ ಊಟನೇ ಸೇರ್ತಿಲ್ಲ, ಆಯಿಲಿ ಫುಡ್ ತೊಗೊಂಡ್ರೆ ವಾಂತಿ ಬಂದಂಗೆ ಆಗುತ್ತೆ. ನೆಕ್ಸ್ಟು ಯಾಕೋ ಜಾಂಡೀಸ್ ಶುರುವಾಗಿದೆ, ಕಡಿಮೆ ಆಗ್ತಾ ಇಲ್ಲ, ಕೆಮ್ಮತಾನೇ ಇದ್ದಾರೆ, ಮೂರು ವಾರ ಆಯಿತು ಕಡಿಮೆ ಆಗಿಲ್ಲ, ಕೆಮ್ಮಿನೊಳಗೆ ಕಫ ಒಳಗೆ ರಕ್ತ ಬಂತು, ಹಿಮಾಪ್ಟೈಸಿಸ್ ಅಂತೀವಿ. ಯಾಕೋ ವಾಂತಿ ಮಾಡಿದೆ ಎರಡು ಮೂರು ಸಾರಿ ಬ್ಲಡ್ ಬಂತು, ಹೆಮೆಟೆಮಿಸಿಸ್ ಅಂತೀವಿ ನಾವು. ಎಲ್ಲೋ ಒಂದು ಕಡೆ ರೀಸಸ್ ಕೆಂಪು ಬಂತು, ಹೆಮೆಚೂರಿ ಅಂತೀವಿ, ಕಿಡ್ನಿ ಟ್ಯೂಮರ್ ಇರ್ಬೋದು. ಇವೆಲ್ಲ ವಾರ್ನಿಂಗ್ ಸೈನ್ಸ್. ಸೊ ಇಂಥವಿದ್ದಾಗೆ ಯಾಕೋ ಜ್ವರ ಬಂದಿದೆ, ಒಂದು ತಿಂಗಳಾದರೂ ಕಡಿಮೆ ಆಗ್ತಿಲ್ಲ, ಲುಕೇಮಿಯಾ ಇರ್ಬೋದು. ಸೊ ಇವನ್ನೆಲ್ಲ ವಾರ್ನಿಂಗ್ ಸೈನ್ಸ್ ಅಂತೀವಿ. ಅಂಥ ಟೈಮ್ನಾಗೆ ನಾವು ಇನ್ವೆಸ್ಟಿಗೇಟ್ ಮಾಡಿದರೆ ಕೆಲವು ಟೆಸ್ಟ್ಗಳು ಇರ್ತವೆ, ನಮ್ಗೆ ಈಸಿಲಿ ಗೊತ್ತಾಗುತ್ತೆ. ಇನ್ನು ಕೆಲವು ಸಮಯ ಏನಾಗುತ್ತೆ, ಚೆನ್ನಾಗೇ ಇರ್ತಾರೆ, ಏನಕ್ಕೋ ಒಂದು ಇದಕ್ಕೆ ಬರ್ತಾರೆ, ಬೇರೆ ಯಾಕೋ ಜನರಲ್ ಚೆಕಪ್ ಮಾಡೋಣ ಅಂತ ಮಾಡಿದಾಗೆ ಲಂಗ್ಸ್ನಲ್ಲಿ ಒಂದು ಟ್ಯೂಮರ್ ಕಾಣುತ್ತೆ, ಅದುವರೆಗೂ ಅವ್ರಿಗೆ ಗೊತ್ತೇ ಆಗಿರಲ್ಲ. ಆ ಹೊಟ್ಟೆಯೊಳಗೆ ಅಲ್ಟ್ರಾಸೌಂಡ್ ಮಾಡಿದರೆ ಲಿವರ್ ಯಾಕೋ ದೊಡ್ಡದಾಗಿದೆ, ಅದು ಲಿವರ್ ಕ್ಯಾನ್ಸರ್ ಇರ್ಬೋದು, ಕಿಡ್ನಿ ಕ್ಯಾನ್ಸರ್ ಇರ್ಬೋದು. ಸೊ ಜನಗಳಿಗೆ ಏನಂದರೆ, ಒಂದು ಇಂಥ ವಾರ್ನಿಂಗ್ ಸೈನ್ಸ್ ಇದ್ದಾಗೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಇದ್ಯಾಕೋ ಹೀಟ್ಗಾಗದೆ, ಎಕ್ಸೆಸ್ ಆಫ್ ಹೀಟ್ಗಾಗಿದೆ ಅಂತ ನೀವೇ ತಂಪು ಮಾಡ್ಕೊಂಡಿರಬೇಡಿ. ಸಿಂಪಲ್ ಎಕ್ಸಾಂಪಲ್, ಮೋಷನ್ನ ಬ್ಲಡ್ ಹೋಗೋರಿಗೆಲ್ಲ ಪೈಲ್ಸ್ ಇರ್ಬೋದು, ಅಥವಾ ನಾನು ಹೀಟ್ ಆಗದೆ ಅನ್ಕೋತಿರ್ತಾರೆ. ಆದರೆ ಕೆಲವು ಸಮಯ ರೆಕ್ಟಲ್ ಕ್ಯಾನ್ಸರ್ ಅಂತೀವಿ ನಾವು, ಕ್ಯಾನ್ಸರ್ ರೆಕ್ಟಮ್ ಇರುತ್ತೆ, ಅದನ್ನು ನಾವು ಚೆಕಪ್ ಮಾಡಿರೋ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ನಲವತ್ತು ವರ್ಷ ಆದಮೇಲೆ ಪ್ರತಿಯೊಬ್ಬರೂ ಕೂಡ ಒಂದು ಮಾಸ್ಟರ್ ಹೆಲ್ತ್ ಚೆಕಪ್, ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಬಾಡಿ ಚೆಕಪ್ ಆಗುತ್ತೆ. ಅದರೊಳಗೆ ಹೆಣ್ಣು ಮಕ್ಕಳಿಗೆ ಸ್ತನ ಕ್ಯಾನ್ಸರ್ ಭಾಳ ಕಾಮನ್ ಇರೋದ್ರಿಂದ ಮೂವತ್ತು ವರ್ಷಕ್ಕೆ ನಾವು ಹೇಳ್ಕೊಡ್ತೀವಿ ಹೆಂಗೆ ತಮ್ಮ ಬ್ರೆಸ್ಟನ್ನು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್, ನಿಮ್ಮ ಎದೆಯನ್ನು ನೀವೇ ಸ್ನಾನ ಮಾಡೋ ಮುಟ್ಕೊಂಡಾಗೆ ಏನೋ ಗಂಟು ಕಾಣಿಸಿದರೆ ನಮ್ಮ ಹತ್ರ ಬನ್ನಿ, we are specialist, very very easy. ಇವತ್ತು ನಾನು ಎಕ್ಸಾಮ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರ್ ಅಲ್ಲ ಅಂತ. ಒಂದು ಸಿಂಪಲ್ ನೀಡ್ಲ್ ಹಾಕಿದರೆ ರಿಪೋರ್ಟ್ ಬರುತ್ತೆ. ಇಂಥ ಅನುಕೂಲಗಳೆಲ್ಲ ಇರೋವಾಗೆ ದಯವಿಟ್ಟು ಇಂಥ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ.